ಬಸವಾದಿ ಪ್ರಮಥರು ಮನುಕುಲದ ಕಲ್ಯಾಣಕ್ಕೆ ಸಕಲ ಜೀವಾತ್ಮರ ಲೇಸನ್ನು ಬಯಸುವುದಕ್ಕಾಗಿ ಎಂತಹ ಒಂದು ಅಪರೂಪದ ದಾರಿಯನ್ನು ನಿರ್ಮಾಣ ಮಾಡಿದರು. ಬಹುಶಃ ಮದಕರಿಗಳು ಅಂತ ಹರಿಹರ ಶರಣರಿಗೆ ಹೇಳಿದ ಹಾಗೆ ಇವರು ದಾರಿಗಳನ್ನು ನಿರ್ಮಾಣ ಮಾಡಿ ದಾರಿಯನ್ನು ನಿರ್ಮಾಣ ಮಾಡಿದರು, ಗುರಿಯನ್ನು ತೋರಿದರು, ಈ ದಾರಿಯಲ್ಲಿ ನಡೆಯರಿ ಅಂದರು. ಈ ದಾರಿಗೆ ಅಡ್ಡಲಾಗಿ ಇರುವಂತಹ ಜಾತಿ, ಮತ, ಮೇಲು ಕೀಳು, ಬಡವ ಬಲ್ಲಿದ, ಹೆಣ್ಣು ಗಂಡು, ಈ ಒಂದು ಅಂತರಗಳನ್ನು ನಿರ್ಮಾಣ ಮಾಡಿಕೊಂಡು ಅಡೆತಡೆಗಳನ್ನಾಗಿ ಮಾಡಿದಂತಹದ್ದು ನಮ್ಮ ಗುರಿಗೆ ಎಷ್ಟು ತೊಂದರೆ ಅನ್ನೋದನ್ನು ಬಹಳ ದೂರದೃಷ್ಟಿ ಉಳ್ಳಂತಹ ಮತ್ತು ಮನುಕುಲದ ಬಗ್ಗೆ ಕಾಳಜಿ ಉಳ್ಳಂತಹ ಶರಣರು ಬಸವಾದಿ ಪ್ರಮಥರು ಗುರುತಿಸಿದರು. ಹಾಗಾಗಿ ನಮ್ಮ ಜನತೆಗೆ ಹುಟ್ಟುವಿನಿಂದ ಜಾತಿಯನ್ನು, ಜಾತಿಯಿಂದ ವ್ಯಕ್ತಿತ್ವವನ್ನು ಅಳೆಯುವಂತಹ ಕ್ರಮಕ್ಕೆ ಏಟು ಹಾಕಿದರು. ಹುಟ್ಟು ಮುಖ್ಯವಲ್ಲ, ಜಾತಿ ಮುಖ್ಯವಲ್ಲ, ವ್ಯಕ್ತಿತ್ವ ಬಹಳ ಮುಖ್ಯ. ವ್ಯಕ್ತಿತ್ವಕ್ಕೆ ಜಾತಿಯಾಗಲಿ ಧರ್ಮವಾಗಲಿ ನಾವು ಮಾಡುವ ವೃತ್ತಿಯಾಗಲಿ ಅದಾವುದು ಅಡ್ಡಿಯಾಗದು. ನಾವು ಮಾಡುವುದು ಕಾಯಕ. ಕಾಯಕದಲ್ಲಿ ಮೇಲೂ ಇಲ್ಲ, ಕೀಳು ಅಲ್ಲ. ಕಾಯಕದಲ್ಲಿ ಸಮಾನತೆ, ಕಾಯಕವೇ ಕೈಲಾಸ ಅನ್ನುವಂತಹ ಕಲ್ಪನೆಯನ್ನು ನೀಡಿದಂತಹ ಶರಣರು ತಮ್ಮ ಬದುಕನ್ನು ಕಾಯಕ ಮಾಡುತ್ತಾನೆ ದಾಸೋಹವನ್ನು ಮುಂದುವರಿಸಿಕೊಂಡು ಸಕಲ ಜೀವಾತ್ಮರಿಗೂ ಲೇಸನ್ನ ಬಯಸಿದಂತಹ ಮಹಾನುಭಾವರು. ಆ ಮಾಲಿಕೆಯಲ್ಲಿ ಅಂಬಿಗರ ಚೌಡಯ್ಯ ಅವನ ಬದುಕಿನ ಅನುಭವದ ವಿಸ್ತರಣೆಯನ್ನು ನೋಡಿದಾಗ ಆಶ್ಚರ್ಯ ಆಗ್ತದೆ. ಒಬ್ಬ ಸಾಮಾನ್ಯ ದೋಣಿ ನಡೆಸುವಂಥವನು ಅನ್ನುವಂಥ ಕಲ್ಪನೆ ನಮಗಿದೆ. ಒಂದು ಸಾರೆ ಒಬ್ಬ ಬಹಳ ವರ್ಷ ತಪಸ್ಸು ಮಾಡಿ ನೀರಿನ ಮೇಲೆ ನಡೆಯುವುದನ್ನು ಕಲ್ತ್ಕೊಂಡು ಬಂದಂತೆ. ನೀರಿನ ಮೇಲೆ ನಡೀತೀನಿ ಅಂತೇಳಿ ಒಂದು ಪ್ರದರ್ಶನ ಇಟ್ಟನಂತೆ. ಜನ ಎಲ್ಲ ಸೇರಿದ್ರು, ಮಾಧ್ಯಮದವರು ಸೇರಿದ್ರು, ನೀರಿನ ಮೇಲೆ ನಡೀತಾನಂತೆ, ನೀರಿನ ಮೇಲೆ ನಡೀತಾನಂತೆ. ಸರಿ, ಇವನು ನೀರಿನ ಮೇಲೆ ನೆಲದ ಮೇಲೆ ನಡೆದ ಹಾಗೆ ನಡ್ಕೊಳ್ತಾ ಹೋದ. ಆಚೆ ದಂಡೆಗೆ ಹೋದಾಗ ಅಲ್ಲೊಬ್ಬ ಅಂಬಿಗರವನು ಕೂತಿದ್ದ. ಅಂಬಿಗರವನು ಹೇಳ್ದ, ನೋಡಿ ಮಹಾತ್ಮರೇ, ನೀವೀಗ ಸಾಧಿಸಿ ತೋರಿಸಿದ್ರಲ್ಲ ಈ ಪವಾಡ, ಇದರ ಬೆಲೆ ಕೇವಲ ಹನ್ನೆರಡು ಆಣೆಯಿಂದ. ಆ ಮನುಷ್ಯನಿಗೆ ಬಹಳ ಸಿಟ್ಟು ಬಂತು, ನನ್ನ ಸಾಧನೆಗೆ ಬೆಲೆ ಕಟ್ಟುವೆಯ ಹನ್ನೆರಡು ಆಣೆ ಅಂತ. ಆಗ ಅವನು ಹೇಳ್ತಾನೆ ಅಂಬಿಗರವನು, ಅಲ್ಲ, ನೀವು ಎಷ್ಟು ವರ್ಷ ತಪಸ್ಸು ಮಾಡಿ ನೀರಿನ ಮೇಲೆ ನಡೆಯೋದನ್ನು ಕಲ್ತ್ಕೊಂಡು ಬಂದಿದ್ದೀರಾ, ನಾನು ಕೇವಲ ಹನ್ನೆರಡು ಆಣೆ ಕೊಟ್ಟಿದ್ರೆ ಆ ದಡದಿಂದ ಈ ದಡಕ್ಕೆ ಸುರಕ್ಷಿತವಾಗಿ ತಲುಪಿಸ್ತಿದ್ದೆ, ಇದಕ್ಕಾಗಿ ನೀವು ಹನ್ನೆರಡು ವರ್ಷ ತಪಸ್ಸು ಮಾಡಿ ವ್ಯರ್ಥ ಮಾಡಿಕೊಂಡ್ರಲ್ಲ ಅಂತ ಹೇಳಿದ. ಎಂತಹ ಒಂದು ಅಪರೂಪದ ಒಂದು ಸಂದೇಶ ಈ ಮಾತಿನಲ್ಲಿದೆ. ಹಾಗಾಗಿ ಈ ಅಂಬಿಗರ ಚೌಡಯ್ಯ ನೀಡಿದಂತಹ ಈ ಮಾತು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಯಾರೋ ಬಿತ್ತಿದ್ದನ್ನ, ಯಾರೋ ಬೆಳೆದದ್ದನ್ನ, ಯಾರೋ ಕೊಟ್ಟಿದ್ದನ್ನ ನಾನು ತೆಗೆದುಕೊಂಡು ನಾನು ಕೊಟ್ಟೆ, ನಾನು ತಗೊಂಡೆ, ನಾನು ಬೆಳೆದೆ ಅನ್ನುವಂತಹದ್ದನ್ನ ಹೇಳುವಂತಹ ಜನರನ್ನ ಕುರಿತು ಈ ವಚನವನ್ನ ಉಲ್ಲೇಖ ಮಾಡಿದಾನೆ. ಆರಿಕೆ ಬಿತ್ತಿದ ಗಿಡುವಿನ ಹೂವ ಕೊಯ್ದು ಊಲ ಊರೆಲ್ಲರೂ ಕಟ್ಟಿಸಿದ ಕೆರೆಯ ನೀರ ತಂದು ನಾಡೆಲ್ಲರೂ ನೋಡಿ ಎಂದು ಪೂಜಿಸುತ್ತ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಯಾರೋ ಬಿತ್ತಿದ ಗಿಡದ ಬೆಳೆದ ಗಿಡದ ಹೂವ ತಂದು, ಎಷ್ಟು ಚೆನ್ನಾಗಿದೆ. ಯಾರೋ ಬಿತ್ತಿದ್ದಾರೆ, ಅವರೆಷ್ಟು ಕಷ್ಟಪಟ್ಟಿದ್ದಾರೆ, ಗೊಬ್ಬರ ಹಾಕಿ, ನೀರು ಬಿಟ್ಟು, ಬೇಲಿ ಹಾಕಿ, ರಕ್ಷಣೆ ಮಾಡಿ ಬೆಳೆಸಿ ಪೋಷಿಸಿದ ಗಿಡದ ಹೂ ತಂದು ಊರೆಲ್ಲರೂ ಸೇರಿ ಕಟ್ಟಿಸಿರೋ ಕೆರೆ ನೀರ. ನೋಡಿ, ನೀರು ಬೇಕಲ್ಲ ಪೂಜೆಗೆ, ಊರೆಲ್ಲರೂ ಸೇರಿ ಕಟ್ಟಿಸಿರುವಂತಹ ಕೆರೆ ನೀರು ತಂದು, ಮತ್ತೆ ಇನ್ನೂ ಮುಂದಿನ ಚೋದ್ಯ ಹೇಗಿದೆ ಅಂದ್ರೆ, ನಾಡೆಲ್ಲರೂ ನೋಡುವಂತೆ ಎಲ್ಲರಿಗೂ ಕರೆದು, ನೋಡಿ ಬನ್ನಿ, ನಾನು ಪೂಜೆ ಮಾಡ್ತಾ ಇದ್ದೇನೆ, ಮಹಾಪೂಜೆ ಇಟ್ಕೊಂಡಿದ್ದೇನೆ, ಇಷ್ಟೆಲ್ಲ ಅಲಂಕಾರ ಮಾಡ್ತಾ ಇದ್ದೇನೆ ಹೂವಿನಿಂದ, ಇಂಥ ಅಭಿಷೇಕ ಮಾಡ್ತಾ ಇದ್ದೇನೆ ಇಷ್ಟು ಕೊಡ ನೀರಿನಿಂದ. ನೋಡಿ, ನೀರು ಯಾರ್ದು, ಹೂವು ಯಾರ್ದು, ಇದನ್ನ ತಂದು ನಾನು ಎಲ್ಲರೂ ನೋಡ್ ಬನ್ನಿ ನೋಡ್ ಬನ್ನಿ ಅಂತ ಕರೀತಾ ಇದ್ದಾನೆ. ಇಂಥವರನ್ನ ಕುರಿತು ಹೇಳ್ತಾ ಇರುವಂತಹ ಮಾತು ಎಷ್ಟು ಚೆನ್ನಾಗಿದೆ. ಇಲ್ಲಿ ಪ್ರಕೃತಿ ಇವನ್ನೆಲ್ಲ ನಮಗೆ ಕೊಟ್ಟಿದೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ದೇವರ ದಾಸಿಮಯ್ಯನವರ ವಚನ ಎಷ್ಟು ಚೆನ್ನಾಗಿದೆ. ಈ ಇಳೆ ಭಗವಂತನ ಕೊಡುಗೆ, ಇದು ಪ್ರಕೃತಿ ನಮಗೆ ಕೊಟ್ಟಿದೆ. ಪ್ರಕೃತಿ ಕೊಟ್ಟಿರೋದನ್ನ ನಾವು ನಂದು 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 ಅಂತೇವೆ. ನಾನು ನನ್ನಿಂದ ನನಗಾಗಿ, ಈ ಸ್ವಾರ್ಥ ಸಂಕುಚಿತ ಭಾವನೆ ಇದನ್ನೆಷ್ಟು ಚೆನ್ನಾಗಿ ಹೇಳ್ತಾನೆ ಅಂಬಿಗರ ಚೌಡಯ್ಯ ಅಂದ್ರೆ, ಇಷ್ಟೆಲ್ಲ ಯಾರೋ ಗಿಡ ಬೆಳೆದ ಗಿಡದ ಹೂವು, ಯಾವ ಊರ್ನೆಲ್ಲ ಕಟ್ಟಿಸಿದ ಕೆರೆ ನೀರು, ಎಲ್ಲರೂ ನೋಡ್ರಿ ಪೂಜೆ ಮಾಡ್ತಾ ಇದೆಯಲ್ಲಪ್ಪ, ಈ ಪೂಜೆ, ಈ ಪುಣ್ಯ, ಈ ಪೂಜಿಸಿದ ಫಲ ಹೂವಿಗೋ ನೀರಿಗೋ ನಾಡೆಲ್ಲಕ್ಕೋ ಪೂಜಿಸಿದ ಆತನಿಗೋ, ಯಾರು ನೋಡಿ ಯಾರಿಗೆ ಬರ್ತದೆ ಈ ಫಲ, ನನಗೆ ಇದು ಚೋದ್ಯ, ಇದು ನಾನು ಅರಿಯೆ. ಎಷ್ಟು ಚೆನ್ನಾಗಿ ಹೇಳ್ತಾನೆ. ಇದನ್ನ ಪೂಜೆ ಮಾಡ್ತಾ ಇದ್ದೀನಿ ಪೂಜೆ ಮಾಡ್ತಾ ಇದ್ದೀನಿ ಅಂತೀಯಲ್ಲಪ್ಪ, ಈ ಪೂಜೆಯ ಫಲ ಏನ್ ಹೂವಿಗೆ ಸೇರ್ಬೇಕು, ಏನ್ ನೀರಿಗೆ ಸೇರ್ಬೇಕು, ಇದು ಕಾರಣರಾಗಿರ್ತಕ್ಕಂಥವ್ರಿಗೆ ಸೇರ್ಬೇಕು, ಇದೆಲ್ಲವನ್ನು ಕೂಡ ಯೋಚನೆ ಮಾಡು, ಇದು ನನಗೆ ತಿಳಿಯದು, ನಾನು ಅರಿಯೆ ಅಂತಾನೆ. ಇಂಥ ಮರುಳ ಜನಕ್ಕೆ ಎಂಥ ಸಂದೇಶ.
ಮೂಗು ಕೊಟ್ಟವನನ್ನು ಮರೆತು ಮೂಗುತಿ ಕೊಟ್ಟವನನ್ನು ಹೊಗಳುವಂಥವರ ಒಂದು ಪರಿ ಇಲ್ಲಿ ಕಾಣ್ತಾ ಇದೆ. ಇದೆಲ್ಲ ನಮಗೆ ಲೋಕ, ಜಗತ್ತು, ಪ್ರಕೃತಿ ನಮಗೆ ಕೊಟ್ಟಿರುವಂಥ ದೊಡ್ಡ ಕೊಡುಗೆ, ಮಹಾದಾನ. ಅವನು ಮಹಾದಾನಿ ಕೂಡಲ ಸಂಘ ಅಂತ ಹೇಳಿ ಬಸವಣ್ಣವರು ಹೇಳಿರೋದು. ಕೂಡಲ ಸಂಘ ಅಂದ್ರೆ ದೇವರು. ದೇವರು ನಮಗೆ ಎಲ್ಲ ಕೊಟ್ಟಿದ್ದಾನೆ. ಸುತ್ತಿ ಸರಿವ ಸಾಗರ ನಿಮ್ಮ ದಾನ, ಬೆಳೆಯೇ ನಿಮ್ಮ ದಾನ, ಇಲ್ಲಿರ್ತಕ್ಕಂಥದ್ದೆಲ್ಲ ನೀನು ಕೊಟ್ಟಿರೋದಪ್ಪ, ನಂದೇನಿದೆ? ಆದರೆ ನಾನು ನಂದು ನಂದು ಅಂತೇನೆ ಹೇಳ್ತೇನೆ, ನಾನು ಮಾಡಿದೆ ನಾನು ಮಾಡಿದೆ ಅಂತೇನೆ. ನಿಜಕ್ಕೂ ನಾನೊಂದು ನಿಮಿತ್ತ ಮಾತ್ರ ಅನ್ನುವಂಥ ಕಲ್ಪನೆ ನಮಗೆ ಬರ್ತಾ ಇಲ್ಲ. ಅದರಿಂದ ಈ ಸ್ವಾರ್ಥ ಮತ್ತೆ ಸಂಕುಚಿತ ಭಾವನೆಯಿಂದ ಹೊರಗೆ ಬಂದು ಸಮಷ್ಟಿ ಪ್ರಜ್ಞೆಯನ್ನು ಮೂಡಿಸಿಕೊಂಡಾಗ, ಸ್ವಾರ್ಥದಿಂದ ಸಮಷ್ಟಿ ಪ್ರಜ್ಞೆಯನ್ನು ಮೂಡಿಸಿಕೊಂಡಾಗ ಮಾತ್ರ ನಾವು ಮನುಷ್ಯರಾಗಿ ಬಾಳಬಲ್ಲೆವು. ಇದು ಶರಣರು ಕಂಡುಕೊಂಡಂತಹ ಒಂದು ವಿಶಾಲವಾದ ಮನೋಭಾವನೆ. ಆದ್ರಿಂದ ನಾವೆಲ್ಲ ನಿಮಿತ್ತ ಮಾತ್ರರು. ನಾವೆಲ್ಲ ಜಗತ್ತಿನಲ್ಲಿ ನಾವೊಂದು ಗೊಂಬೆ, ನಾನೊಂದು, ನೀನು ಆಡಿಸಿದಂತೆ ನಾನು ಆಡುವೆನಯ್ಯ, ನೀನಿರಿಸಿದಂತೆ ನಾನಿರುವೆನಯ್ಯ, ಎಲ್ಲವಕ್ಕೂ ಸೂತ್ರಧಾರ ನೀನೇ ಅಯ್ಯ ಅಂತ ಅಕ್ಕ ಕೂಡ ಹೇಳಿದಾಳೆ. ಈ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಬೇಕು. ಇವತ್ತು ಇದೆಲ್ಲವೂ ಕೂಡ ಪ್ರಕೃತಿ ಭಗವಂತನ ಕೊಡುಗೆ. ಇದಕ್ಕೆ ನಾನು ನಿಮಿತ್ತ ಮಾತ್ರ. ನನ್ನದು ಕಾಯಕ ಮಾಡುವುದು ನನ್ನ ಕರ್ತವ್ಯ. ಅದರ ಫಲವನ್ನು ದಾಸೋಹದ ಮೂಲಕ ಹಂಚಿ ಅನುಭವಿಸುವುದು ಅಲ್ಲಿ ಮಾನವೀಯ ಗುಣ. ಈ ಒಂದು ಮನೋಭಾವನೆ ನಮಗೆ ಬರಬೇಕು. ಈ ಭಾವನೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಇಡೀ ಮನುಕುಲದ ಕಲ್ಯಾಣವನ್ನು ಬಯಸೋಣ.